ಬಿಡೋ ದಾರಿ, ಬಿಡ ಬಿಡೋ ದಾರಿ ಹುಡುಗಟ ತರವಲ್ಲ.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲೇ ಕಾಲ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲೇ ಕಾಲ, ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟ ತಾರೆ ಬಾಲಾಯ.
ಏನ್ ಪಣ್ಣ ಅಣ್ಣ, ನಾನು ನೋಡಿದ್ರೆ ಗಂಡೊಳಗರತಿ, ಅತ್ತಿ ಮನೆ ಸೊಸಿ, ತೋರ್ ಮನೆ ಹೆಣ್ಮಗಳು.
ಹಾ, ಏನು ತಂಗಿ? ಹಾ
ಅಣ್ಣ, ನಮ್ಮಂತ ಪರಸ್ತ್ರೀ ಹೆಣ್ಮಗಳನ್ನು ಹೀಗೆ ದಾರಿಲಿ ತರಬುದು ಛಲವಲ್ಲ.
ಹಾ,
ಅದನ್ನೆಲ್ಲ ಏನ್ ಮಾಡ್ತೀರಾ? ಸುಮ್ಮನೆ ದಾರಿ ಬಿಡೋದ್ರಾಗ್ರಿ.
ಏನುವ ತಂಗಿ, ನಿನ್ನ ಕೂನ ಗುರ್ತ ಹೇಳ ಮಟ ತಂಗಿ ನಾ ಮಾತ್ರ ದಾರಿ ಬಿಡು ನೋಡುವ.
ಹಾ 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 ಹೌದ್ರಿ.
ಹಾ,
ಹಾಗಾದ್ರೆ ಮೊದಲು ನಿಮ್ಮ ಕೋನ ಗುರ್ತ ಹೇಳೋಂದ್ರಾಗ್ರಿ.
ಏನುವ ತಂಗಿ, ನನ್ನ ಕೂನ ಗುರ್ತ ನಿನ್ನ ತಂಗಿ ಗೊತ್ತಿಲ್ಲನ್ವಾ?
ಹಾ ಹಾ ಅಣ್ಣ ಹೇಳ್ರನ್ನ ಗೊತ್ತಾಗುತ್ತಲ್ಲ ನಮಗ.
ಏನುವ ತಂಗಿ, ನನಗೆ ಬಂದವರು ಬಾಳಣ್ಣ ಬಾಳಣ್ಣ ಅಂತಾರ ನೋಡ್ ತಂಗಿ.
ಹಾ. ಏನ್ಪ ಅಣ್ಣ, ಬಾಳಣ್ಣ ಅನ್ನೋರು ಈ ಕೂಡಿದ ಸಭೆಯಲ್ಲಿ ಬಹಳ ಮಂದಿ ಇದಾರ.
ಹಾ ಹಾ,
ಆದ ಕಾರಣ ನಿಮ್ಮ ಪೂರ್ತಿ ಅಡ್ರೆಸ್ ಹೇಳುವಂದ್ರಾಗ್ರಿ.
ಏನುವ ತಂಗಿ, ಹಾಗಾದ್ರೆ ಈಚೆ ಕಡೆ ಬಾ ಹೇಳ್ತೀನಿ.
ಹಾ. ಬರ್ರಿ.
ಏನುವ ತಂಗಿ, ನನಗೆ ಬಂದ ಹುರ್ಕಾಡ್ಲಿ ಬಾಳಣ್ಣ ಹುರ್ಕಾಡ್ಲಿ ಬಾಳಣ್ಣ ಅಂತಾರ ನೋಡ್ ತಂಗಿ.
ಹಾ ಹಾ ಬಂದು ಓಹೋ, ಅಂದ್ರೆ ನೀವು ವ್ಯಾಪಾರ ಮಾಡುವಂತ ಮನುಷ್ಯರ.
ಹಾ, ಹುರ್ಕ
ನಿಮಗೆ ಬಂದು ಹುರ್ಕಾಡ್ಲಿ ಬಾಳಪ್ಪಣ್ಣ ಹುರ್ಕಾಡ್ಲಿ ಬಾಳಪ್ಪಣ್ಣ ಆದ್ರು ಅಂತಾರ.
ಹೌದ್ ನೋಡಿ ತಂಗಿ.
ಅಣ್ಣ, ನಿಮ್ಮ ಕೋನ ಗುರ್ತ ನನಗಾದ್ರೂ ಗೊತ್ತಾಯ್ತು.
ಹಾ,
ಇನ್ನು ಮುಂದೆ ದಾರಿ ಬಿಡುವಂತರಾಗ್ರಿ, ನಾನಾದ್ರೂ ಹೋಗುತ್ತೇನೆ.
ಏನುವ ತಂಗಿ, ನನ್ನ ಕೂನ ಗುರ್ತ ನೀ ಯಾವಾಗ ಕೇಳಿದೆ ಅಂದ ತಂಗಿ, ನಿನ್ನ ಕೂನ ಗುರ್ತ ಹೇಳೋ ಮಟ್ಟ ತಂಗಿ ಒಟ್ಟ ದಾರಿ ಬಿಡುದು ನೋಡ.
ಹಾ ಹಾ ಹಾಗಾದ್ರೆ ಅಣ್ಣ ನನ್ನ ಕೋನ ಗುರ್ತ ಹೇಳ್ಬೇಕಲ್ಲ?
ತಂಗಿ ಹೇಳಬೇಕ.
ಅಣ್ಣ ಹೇಳಿದ್ರೆ ನೀವು ದಾರಿ ಬಿಡ್ತೀರಿ.
ಹಾ, ಹೇಳ್ ತಂಗಿ, ಚಂದವಾಗಿ ಹೇಳ.
ಅಣ್ಣ ಹೇಳ್ತೇನೆ ಕೇಳ್ರಿ. ಹಾ, ಬಾಳನ ಕೇಳು ಚಿತ್ತ ಗೊಟ್ಟ, ಬಾಳಪ್ಪಣ್ಣ ಕೇಳು ಚಿತ್ತ ಗೊಟ್ಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೆಟ.
ಬಾಲನ್ನ ಕೇಳು ಚಿತ ಗೊಟ, ಬಾಳಪ್ಪನ ಕೇಳು ಚಿತ ಗೊಟ, ನನ್ನ ತವರು ಮನೆ ಬೈಲ್ವಡೆ ಗಂಡನ ಮೆಟಾಯ್.
ಹಾ, ಬಾಳನ್ನ ಕೇಳು ಚಿತ್ತ ಗೊಟ್ಟ, ನೀನು ಬಾಳಪ್ಪಣ್ಣ ಕೇಳು ಚಿತ್ತ ಗೊಟ್ಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೆಟ.
ಬಾಲನ್ನ ಕೇಳು ಚಿತ ಗೊಟ, ಬಾಳಪ್ಪನ ಕೇಳು ಚಿತ ಗೊಟ, ಎನ್ನ ತವರು ಮನೆ ಬೈಲ್ವಡೆ ಗಂಡನ ಮೆಟಾಯ್.
ಆ ಇರಪಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಲರೀರೆ ಆಗಬೇಕು ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಮಯೇ ದುನಾ, ಇರ ಪಕ್ಷಿ ಬಸವಂತ ಮಯೇ ದುನಾ, ಲಗ್ಲೇರಿ ಆಗ್ಬೇಕು ಪ್ರಾಣೇನ ತಾಯ್.
ಅಣ್ಣ ಹೇಳ್ತೇನೆ ಕೇಳ್ರಿ. ಆ ಇರಪಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಳರೀರೆ ಆಗಬೇಕು ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಮಯೇ ದುನಾ, ಇರ ಪಕ್ಷಿ ಬಸವಂತ ಮಯೇ ದುನಾ, ಲಗ್ಲೇರಿ ಆಗ್ಬೇಕು ಪ್ರಾಣೇನ ತಾಯ್.
ಏನ್ ಪಣ್ಣ?
ಏನವ ತಂಗಿ?
ಅಣ್ಣ, ನಾನು ಹೇಳಿದ ಮಾತು ಗುರ್ತಾಯ್ತು?
ಏನವ ತಂಗಿ?
ಹಾ.
ನೀ ಹೇಳಿದ ಮತ್ತೆ ನಾನು ತಿಳಿದಿಲ್ಲ ತಂಗಿ, ಅದೇನು ಚಂದವಾಗಿ ಹೊಡೆದಳ.
ಹಾ ಹಾ ನೋಡಪ್ಪ ಅಣ್ಣ.
ಹಾ.
ಅಣ್ಣ, ಇರ್ಪಕ್ಷಿ ಬಸ್ಸು ಅಂದ್ರೆ ಬಂದು ನನಗೆ ಮೈದುರ್ನಾಗಬೇಕು, ಆಲಗಳ ರೀರೆ ಬಂದು ನನಗೆ ಪ್ರಾಣಕಾಂತಾಗಬೇಕು, ನನಗೆ ಬಂದು ಗಂಗಾ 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 ಅಂತಾರ ನೋಡ್ರಿ.
ಹಾ. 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 ಏನವ ತಂಗಿ?
ಹಾ.
ಇರಪ್ಪನ್ ಹೇಳ್ತನ್ವ?
ಹಾ, ಲಗಳೇರ್ ಗಂಗಾ.
ಲಗಾರಪ್ಪನ ಹೇಳ್ತನ್ವ?
ಹೌದ್ರಿ.
ತಂಗಿ ದಾರಿ ಬಿಟ್ಟಿ ನೋಡ.
ಅಣ್ಣ, ಅಂದ್ರೆ ಇಷ್ಟೆಲ್ಲ ಕೋಣ ಗುರ್ತ ಕೇಳಕ್ ಏನ್ರಿ ಕಾರಣ?
ಏನವ ತಂಗಿ?
ಹಾ.
ನಾವು ಅಕಸ್ಮಾತ್ ಏನೋ ತಪ್ಪು ಅರ್ಬಾಂಗಿ ಬಂದ್ರ ನಮ್ಮ ತಂಗಿದ ಅಂತೇಳಿ ನಮ್ಮ ತಂಗಿ ಮನೆಗೆ ಬಂದ್ರ ಕರ ಒಂದ್ ಚೇರಿ ನೀರು ಕೊಟ್ಟ ಬ ಅದಕ್ಕಾಗಿ ಗುಣ ಕೊಡ್ತ ಕೇಳಿ ನಮ್ಮ ತಂಗಿ.
ಹಾ ಹಾ ಬಂದ್ರ ಹಾ ಹಾ ಹೌದೇನ್ರಿ?
ಹಾ.
ಆಗಲೇ ನಾ ನೀವು ಅಕಸ್ಮಾತ್ ದಾರಿ ತಪ್ಪಿ ಅರ್ಭವಂಗಿ ಬಂದರೆ ಒಂದು ಚರಗ ನೀರ ಒಂದು ಬತ್ತಿ ತಂಬಾಕ ಅಣ್ಣ ನಾನಾದ್ರೂ ಕೊಡ್ತೇನ್ರಿ, ನೀವಾದ್ರೂ ಹೋಗಿ ಬರ್ತೀರಲ್ಲ?
ಹಾ. ಹಾ. ತಂಗಿ ಹೋಗಿ ಬರ್ತೀವಿ ನೋಡುವ.
ನಮಸ್ಕಾರ, ಹೋಗಿ ಬರೋಣ.
ತಂಗಿ ನಮಸ್ಕಾರ ನೋಡುವ, ತಂಗಿ ದಾರಿ ಬಿಟ್ಟು. ನಮ್ಮ ಕಾಕಾನ ಅಂತ ಅಂಬರೀಷ್ ಕನ್ನಟ್ಟಿ ಐವತ್ತು ರೂಪಾಯಿ ಕೊಡಿದ್ರೆ ಅವ್ರು ತುಂಬ ನೋಡಿ.
ಏನೇ ಪರಮ ಅಮ್ಮ, ಈ ಗುಡಿ ಒಳಗ ಅಮ್ಮ ಪೂಜಾರಿ ಅದಾನೋ ಅಥವಾ ಇಲ್ಲೋ?
ಕರಿಬೇಕಲ್ಲ, ಕರಿತೀನಲ್ಲ ಇವ.
ಹಾ ನೋಡಮ್ಮ,
ಏ ಪೂಜಾರಿ ಪೂಜಾರಿ ಪೂಜಾರಿ, ಏ ಪೂಜಾರಿ,
ಹೋಗಿ ತಂದ ಗುಡಿಯಿಂದ
ಗುಡಿಯಿಂದ ಮಣ್ಕೊಂಡ್ ನಾನು ಯಾವ ಮಲೆಯಲ್ಲಿ ಬಾರೋ ಪೂಜಾರಿ, ಎಲ್ಲಿದೆ ಅಂತ ನಾ ನಿನಗ.
ಹೋಗಬಾರ್ದ ಕರಿಯಕ್ಕೆ ಯಾರದಿ ಹೇಳ ಎಮ್ಮ. ಏ ಹಾತವಲ್ಲದ ಕೋಣ ಏ ಅಮ್ಮ ಯಾರದಿ ಹೇಳ ನೀನ. ಏ ಹಾತವಲ್ಲದ ಕೋಣ ಏ ಯಾರದಿ ಹೇಳ ನೀನ. ಊರ ಗೆಜ್ಜೆ ಎತ್ತಿ ನಂಗ ಎದ್ದ ಬರ್ತೀಯ ಮ್ಯಾಲ. ಊರ ಗೆಜ್ಜೆ ಎತ್ತಿ ನಂಗ ಎದ್ದ ಬರ್ತೀಯ ಮ್ಯಾಲ. ಏ ನೋಡಿ ಮಿಚ್ಚಿನ ಸುಮ್ಮನ ಏ ಯಾರದಿ ಹೇಳ ನೀನ. ಹಿಂದಿನ ಹುಡುಗಿ ಮೈಯ ಬಣ್ಣ ತೇತ್ ನಿಂಬಿಯ ಅಣ್ಣ.
ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ಲುಂಗಿಯ ಅಣ್ಣ. ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ಲುಂಗಿಯ ಅಣ್ಣ. ನೋಡಿ ಮುಚ್ಚಾವ ಕಣ್ಣ ಏ ಯಮ್ಮ ಯಾರದಿ ಹೇಳ ನೀನ.
ಏ ನೋಡಿ ಮುಚ್ಚವಕ ಅಣ್ಣ, ಏ ಯಾರದಿ ಹೇಳ ನೀನ. ಪೂಜಾ ಬೆರ್ಕದನಪ್ಪ.
ಏನ್ ಬೇ ಅಮ್ಮ, ಎಂತ ಕೂಗ್ತಾ ಕೂಗಿದಿ? ನಿಮ್ಮ ಕೂಗಿ ಬಡಿ ಬರ್ತಕ್ಕ ನಮ್ ಬಸವಣ್ಣ ಊಟ ಕಿತ್ಕೊಂಡ್ ಗುಡ್ಡ ಬಿಟ್ಟ.
ಹಾ ಹಾ. ಹೌದು. ಹಾ ಹಾ ಹಾ.
ಎಂತ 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 ಕೂಗ್ ಬಿಡ್ತೀವಿ ಅಮ್ಮ. ಹಿಂದಿನ ಹುಡುಗಿ ಯಾರ ಯಾರ್ದು?
ಹಾ.
ಅದನ್ನ ನೋಡಿ ನನ್ನ ಕಣ್ಣು ಅದರ ಮೈ ಥಿಯೇಟರ್
ಅದ್ರ ಹಿಂದಿನ ಹುಡುಗಿ ನೋಡಿ ನಾನು ಕಣ್ಣ ಮುಚ್ಚ ನೋಡಿ ಅಮ್ಮ.
ಹೌದೇನಪ್ಪ?
ಇದು ಅಲ್ಲದೆ
ಹಾ ಹಾ.
ನಂಗೆ
ಹುಡುಗ್ಯಾ ಜೊತೆ ನಂಗ ಎದ್ದು ಮ್ಯಾಲ ಬರ್ತಿ.
ಹಾ. ಹೌದು.
ಬೆದರ್ ಸುಮ್ಮನೆ ನಿಂತಿದ್ವು.
ಹಾ ಹಾ ಹಾ.
ಯಾರ್ದು ಅಮ್ಮ?
ಆ ಹುಡುಗಿ ಯಾರ್ದು ಬೇ ಅಮ್ಮ?
ಅನ್
ಗುರ್ತತ್ತಿಲ್ಲ ನೋಡಗನ್ನ.
ಆ ಹುಡುಗಿದ
ಅಂದ್ರ
ಏನಮ್ಮ?
ಗುರ್ತತ್ತಿಲ್ಲ ನೋಡಿ ಅಮ್ಮ.
ನಾವು ಯಾರು ಅನ್ನೋದನ್ನ ಗುರ್ತೈತಿಲ್ಲ.
ಇಲ್ಲ ಅಮ್ಮ.
ಏ ಯವ್ವ, ನಾವು ಯಾರು ಅಂದಾಗಿಂದ ಗುರ್ತೈತಿಲ್ಲ ತೇವು.
ಹಾ ಹೇಳಮ್ಮ. ಅಂದ್ರೆ ಈ ಪೂಜಾರಿಗೆ ನಾವು ಯಾರು ಅನ್ನೋದ ಗೊತ್ತಾಗಿಲ್ಲ.
ಆಗಿಲ್ಲವ.
ಹಾ ಹಾ.
ಅವ್ ಗುರ್ತ ಮಾಡಿ ತೋರ್ಸ್ಬೇಕಲ್ಲ, ಗುರ್ತಾಕತಿ.
ಗುರ್ತ ಹೇಳಿದ್ರ ಗೊತ್ತಾಕತಿ ಅಮ್ಮ.
ಹಾ ಹಾ.
ಹಾಗಾದ್ರೆ ಗುರ್ತ ಹೇಳೋಣಲ್ಲ ಅಮ್ಮ, ಹೇಳ್ತೇನೆ ಕೇಳು.
ಯವ ಹೇಳುನಲ್ಲ, ನನ್ನ ಮಗಳ ಹೇಳುನು ಕೇಳು.
ಗೊಬ್ಬರ ಹಚ್ಚ ಗೊಬ್ಬರ ಆಯ್ತು ನೋಡ್ರಿ.
ಹಾ ಮಳ್ಳ ಪೂಜೆರೋ ನೀನ, ಹೋಳ್ಗಿ ಪೂಜೆರೋ ನೀನ, ಬಂದ ಕೇಳತ್ಯೋ ನಮನ, ಗೊತ್ತಿಲ್ಲೇನೋ ಲಗಲೇರ ಗಂಗಾ.
ಆ ಮಳ್ಳ ಪೂಜಾರೋ ನೀನ, ಹುಗ್ಗಿ ಪೂಜಾರೋ ನೀನ, ಬಂದ ಕೇಳತೋ ನಮನ, ಗೊತ್ತಿಲ್ಲ ಲಗಳಾರ ಗಂಗಾ ನಾನ.
ಮಳ್ಳ ಪೂಜೆರೋ ನೀನ, ಕಿಚಡಿ ಪೂಜೆರೋ ನೀನ, ಬಂದ ಕೇಳತ್ಯೋ ನಮನ, ಗೊತ್ತಿಲ್ಲೇನೋ ಲಗಳೇರ ಗಂಗಾ.
ಆ ಮಳ್ಳ ಪೂಜಾರೋ ನೀನ, ಪಕ್ಕ ಪೂಜಾರೋ ನೀನ, ಬಂದ ಕೇಳತೋ ನಮ್ಮನ, ಗೊತ್ತಿಲ್ಲ ಲಗಳಾರ ಗಂಗಾ ನಾನ.
ಇರ ಪಕ್ಷಿ ಪಾಸ ಒಂದ ಇರ ನನ್ನ ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇಶ್ವರ.
ಇರ ಪಕ್ಷಿ ಪಾಸ ಒಂದ ಇರ ನನ್ನ ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಇರ ನನ್ನ ಪ್ರಾಣೇಶ್ವರ.
ಮಳ್ಳ ಪೂಜೆರೋ ನೀನ, ಹುಗ್ಗಿ ಪೂಜೆರೋ ನೀನ, ಬಂದ ನಮನ ಗೊತ್ತಿಲ್ಲೇನೋ ಲಗಳೇರ ಗಂಗಾ ನಾನಾ.
ಆ ಮಲ್ಲ ಪೂಜಾರ ನೀನ ಹೋಗಿ ಪೂಜಾರ ನೀನ ಬಂದ ಕೇಳತು ನಮ್ಮನ ಗೊತ್ತಿಲ್ಲ ನಾಲಗಲಾರ ಗಂಗ ನಾನ.
ಏನೇ ಪರಮ, ಇನ್ನು ಮುಂದೆ ಅಮ್ಮ ಈರ್ಬಕ್ಷಿ ಬಸವಂತರ ಬಂದು ನನಗೆ ಮೈದುರ್ನಾಗಬೇಕು, ಆ ಲಗಳರ ಏರಿಯಾ ಬಂದು ನನಗೆ ಪ್ರಾಣಕಾಂತಾಗಬೇಕು, ನನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಅಂತಾರಂತ ಈ ಪೂಜಾರ್ಗೆ ಹೇಳುವ.
ಹಾ. ಹೌದೇವ. ಹೌದು. ಹೌದೇವ. ಹಾ. ಏ ಪೂಜಾರಿ, ಈರ್ ಪಕ್ಷ ಬಸ್ ಹತ್ರ ಬಂದು ಆಕೆಗೆ ಮೈದುಣ ಆಗ್ಬೇಕಾ?
ಹಾ, ಹೇಳಮ್ಮ. ಹಾ.
ಏನ ಪೂಜಾರಿ?
ಪೂಜಾರಿ, ಆ ಲಗ್ನ ಬಂದು ಆಕೆಗೆ ಪ್ರಾಣಕಾಂತ ಆಗಬೇಕು.
ಹಾ. ಹಾ. ಹಾ.
ಆಕೆಗೆ ಬಂದು ಲಗ್ಳರ್ ಗಂಗಾ ಲಗ್ಳರ್ ಗಂಗಾ ಲಗ್ಳರ್ ಗಂಗಾ ಅಂತಾರು ನನ್ನ ಮಗನ.
ಹಾ. ಏನ್ ಬೇ ಅಮ್ಮ?
ಹಾ.
ಈರಪ್ಪಣ್ಣ ಏನ್ತೇನ?
ಹೂನು ಯಪ್ಪ,
ಈಗ ಗುರ್ತ
ಈಗ ಗುರ್ತೈತಿ.
ಗುರ್ತೈತೇನ? ಗುರ್ತೈತಲ್ಲ? ಏ ಹೌದೇನ ಯಪ್ಪ?
ಒಂದಿಟ್ನೇತರ ಒಳದ ಹುಡುಗ ಗುರ್ತತೈತೆ ಅವಂಗ.
ಹಾ.
ಗುರ್ತೈತಿ, ಬಾ ಚಲೋ ಆಯ್ತು. ಯವ್ವ ನನ್ನ ಮಗಳ, ನಾವು ಯಾರು ಅನ್ನೋದು ಗುರ್ತೈತತ್ತೇವ, ಗುರ್ತ ಮಾಡಿಸಲ್ಲವ.
ಹಾ ಹೇಳುವ. ಅಂತೂ ಪೂಜಾರಿ ಗೊತ್ತಾತ. ಹಾ ಹಾ ಇರ್ಲಿಮ್ಮ.
ಹಾ. ಹಾ.
ಇನ್ನು ಮುಂದೆ ನಾವ್ ಅದ್ರ ಗುಡಿ ಒಳಗ ಬಂದು ಏನ್ ಗುಡಿ ಕಸ ನೋಡಿ ಹೆಂಗ್ ಬಿದತಿ, ಮ್ಯಾಲ್ ನೋಡಿ ಎಷ್ಟ್ ಜಗ್ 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 ಅನ್ನದೈತಿ, ಪೂಜಾರಿ ಹೊಟ್ಟಿ ನೋಡಿ ಹೆಂಗ್ ಕಾಣದೈತಿ.
ಹೌದೇವ. ಯವ್ವ ಯವ್ವ ನೋಡಲ್ಲಿ. ಏ ಪೂಜಾರಿ, ಅಲ್ಲ ಹುಗ್ಗಿ ತಿನ್ನಾಕ ಹೋಳಿಗೆ ತಿನ್ನಾಕ ಅಟ್ಟ ಪೂಜಾರಿ ಎನ್ನಿ ಬಂದದ್ದೆಲ್ಲ ಏತಿ ಬಡಿಯಾಕ.
ಹಾ. ಹಾ.
ಅಲ್ಲ ಪೂಜಾರಿ, ಗುಡಿಯಾಗ ಕಸ ನೋಡಲ್ಲಿ, ಮ್ಯಾಲ ನೋಡ ಕನಕಾಪುರ ಹೆತ್ತಾವು, ಕಾಯಿ ಹೆತ್ತಾವು, ಗೂಗಿ ಹೆತ್ತಾವು ನೋಡಲ್ಲಿ.
ಹಾ. ಹಾ.
ನೀವ್ ಎದಕ್ ಬಂದಿರಿ?
ನೀವ್ ಎದಕ್ ಬಂದ್ರಿ ಬೇ?
ನಾವ ನಾವು ದೇವ್ರಿಗೆ ಮಕ್ಕಳ ಬಿಡಾಕ.
ಹಾ, ನೀವ
ಹಾಗಾದ್ರ
ಹಾಗಾದ್ರ ಸೀರೆ ಸರಿಗೆಲ್ಲಿ ಜಗ್ಗಸ್ತಾ ಹೊಡಿವಂತಾರಾಗ್ರಿ.
ಹ್ಮ್. ಯವ್ವ ನನ್ನ ಮಗಳ, ನೀವು ಎದಕ್ಕೆ ಬಂದಿರಿ ಅಂದ ಅವ ನಮಗ.
ಹಾ. ಹಾ ಹಾ
ನಮ್ಮ ಮಕ್ಕಳ ಬಿಡಾಕ ಬಂದು ಒಂದು ಮಕ್ಕಳ ಬಿಡಾಕ ಬಂದ್ರ ಯವ್ವ ನೀವು ಹೊಡಿ ದಿನ ದಿನ ಯವ್ವ ಪೂಜಾರಿ ಕಸ ಹೊಡದ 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 ಅವನು ಕಸಬರಿಗೆ ಮಂಡಾಗೈತಿ ಅಂತ.
ಹೌದಮ್ಮ. ಹ್ಮ್. ಹಾ.
ಅದಕ್ಕೆ ಯವ್ವ ನಮಗ ಹೊಡಿ ಅಂತ ಹೇಳಿದವ ಇಂದ.
ಹೌದಾ?
ಹಾ ಹಾ.
ಆಗ್ಲೇ ಅಮ್ಮ, ನಾವಾದ್ರೂ ದೇವರ ಸೇವೆ ಮಾಡಕ ಬಂದುವ.
ಹೌದೇವ.
ಅಮ್ಮ ನಾವಾದ್ರೂ ಕಸ ಹೊಡ್ಕೊಳಲ್ಲ.
ಯವ್ವ ಹುಡುಗನಲ್ಲ, ಯವ್ವ ಹೊಡಿ ಅಂತವ್.
ಹಾ. ಅಮ್ಮ ಕಸ ಅಂತ ಹೊಡಗಿದುವ.
ಹಾ. ಹೌದೇವ.
ಇನ್ನು ಮುಂದೆ ನಾವು ತಂದ ಸಾಹಿತ್ಯವನ್ನು ಇನ್ನ ಪೂಜಾರಿ ಕೈಯಲ್ಲಿ ಕೊಡಬೇಕ.
ಎಲ್ಲ ಕೊಡ್ಬೇಕಲ್ಲ. ಹೌದೇವ.
ಅಮ್ಮ ಒಂದ ಕೊಡ ನೀರ್ ತಂದು ಈ ನೀರ್ ಕೊಟ್ಟ ಮಕ ತೊಳಿ ಅಂತ ಹೇಳ, ಬಸವಂದೇವ್ರ ಮಕ ತೊಳಿ ಅಂತ ಹೇಳಮ್ಮ.
ಹಾ. ತಾಯವ. ಏ ಪೂಜಾರಿ,
ಹಾ ಅಮ್ಮ, ಹೇಳ.
ನೀವು ಆಚೆ ಸರ್, ಆಚೆ ಕಡೆ ಹೋಗ್ರಿ ನೀವು.
ಹಾ
ಏ ಪೂಜಾರಿ, ನಾವು ತುಂಬದ ನೀರ್ ತಂದು ನನ್ನ ಮಗನ.
ಹಾ ಹೇಳ್ಬೇ ಅಮ್ಮ. ಹಾ
ಹಾ ತಗೋಯಪ್ಪ, ಬಸವಣ್ಣ ದೇವ್ರ ಜಳಕ ಮಾಡಿಸ್.
ಏನೇ ಅಮ್ಮ?
ಹಾ
ಸುರ್ಕೊಂಡ್.
ಏ ಪರಮ ನೋಡಲ್ ಪೂಜಾರಿನ.
ಯವ್ವ ಏನ್ ಮಾಡಿದ ಯವ್ವ?
ಅಮ್ಮ ಆ ದೇವ್ರಿಗೆ ನಾವು ನೀರ್ ಕೊಟ್ರ ಅಮ್ಮ ಎಲ್ಲ ತಾನ ಕೈಕಾಲ ಮರಿ ತೊಳ್ಕೊಂಡ.
ಹಾ ಹಾ
ಇದೇನ್ ಅಡಬಳ ಸಿಕ್ಕದಾನಲ್ಲ ಯಾಂದ ಪೂಜಾರಿ ಕೇಳ.
ಹೌದು. ಏ ಪೂಜಾರಿ, ಅಲ್ಲ ನಾವು ತುಂಬದ ಕೊಡ್ದಾಗ ನೀರ್ ತಗೊಂಬಂದ ಬಸವಣ್ಣ ದೇವ್ರಿಗೆ ಕೊಟ್ಟೋಯಪ್ಪ.
ಹಾ ಹಾ ಹಾ
ನೀ ಬಸವಣ್ಣ ದೇವ್ರು ತೊಳಿಬೇಕೋ ತೊಳಿಬಾರ್ದು? ಅಲ್ಲ ನೀನೇ ಜಳಕ ಮಾಡ್ಬಿಟ್ಟು ಏನು ಅಡಮಾಳೆ ಸಿಕ್ಕಿದ್ಯೋ ಇಲ್ಲೋ ನೀ?
ಏನ್ ಬೇ ಅಮ್ಮ? ಏನ್ ಬೇ ಅಮ್ಮ?
ಹಾ ಹೌದು.
ನಾ ಜಳಕ ಮಾಡ್ರ ನಮ್ಮ ದೇವ್ರ ಬಸವನ್ ಜಳಕ ಮಾಡ್ದಂಗ ನೋಡಿ ಅಮ್ಮ.
ಯವ್ವ ಅವನ್ ಜಳಕ ಮಾಡಿದ್ರ ಅವನು ಬಸವಣ್ಣ ದೇವ್ರ ಜಳಕ ಮಾಡಿದಂಗತ್ತೇವ್.
ಹಾ ಹೌದೇನ? ಹಾಗಾದ್ರೆ ನಾವಾದ್ರೂ ಸೇರ್ಗಂಟ್ಲ ಎಣ್ಣೆ ತಂದವಮ್ಮ.
ಹೌದವ್ವ.
ಈ ಎಣ್ಣೆ ಕೊಟ್ಟಮ್ಮ ಏನ್ ಮಸಲ ಮಾಡಂತ ಹೇಳು.
ಪೂಜಾರಿ, ಈ ಶೇರ್ ಗಂಟೆ ಎಣ್ಣೆ ತಗೋಯಪ್ಪ.
ಹಾ
ಹೂ ಪೂಜಾರಿ
ಏನ್ ಮಾಡ
ಹಾಕೊಂಡ್ ನಾವ್ ಎಣ್ಣೆ.
ಹೇಳಮ್ಮ.
ನೆತ್ತ ಹಾಕೊಂಡ ಏನಮ್ಮ ಹುಟ್ಟಿದಾಗಿರೋ ಅಪ್ಪ ಎಣ್ಣೆ ನೆತ್ತಿಗೆ ಎಣ್ಣೆ ಹಾಕಿದಾರೋ?
ಹಾ ಹಾ ಅದ ನೋಡಿ ನಾನು ನಿಂತ್ಕೊಂಡ ನಾವು ಎಣ್ಣೆ ಕೊಡೋಣ ಮೊದಲು ಎಡ್ಡು ಕಿವ್ಯಾಗ ಹಾಕೊಂಡ, ಯಾಕಂದ್ರೆ ಕಿವಿ ಕೇಳತ್ತಾವಿಲ್ಲ ಯಾಂಬಲ, ಮತ್ತ ತಲೆ ಮೇಲೆ ಹಾಕೊಂಡೇವ.
ಆ ನೋಡ್ ಹೆಂಗ್ ಕಾಣ. ಹಾ ಹಾ ಯಾಂಬಲ. ಹಾ ಹಾ
ಏ ಪೂಜಾರಿ, ನೀ ಹುಟ್ಟಿದಂದ್ರ ನಿಮ್ಮ ಅವ್ವ ನಿಮ್ಮ ಅಪ್ಪ ಎಣ್ಣೆ ಹಾಕಿದಾರೋ ಇಲ್ಲೋ ನಿನಗ?
ಓ
ಏನೇ ಅಮ್ಮ,
ಏನೇ ಅಮ್ಮ?
ಹಾ ಹಾ
ನಾವು ಹಚ್ಚಿಕೊಂಡ್ರೆ
ನಾವು ಹಚ್ಚಿಕೊಂಡ್ರ ಬಸವನ ಹಚ್ಕೊಂಡ ನೋಡಿ ಅಮ್ಮ.
ಹಾ ಹಾ ಯವ್ವ ಅವ ಹಚ್ಕೊಂಡ್ರ ಅವನು ಬಸವನ್ ದೇವ್ರ ಹಚ್ಕೊಂಡಂಗತ್ತೇವ್.
ಹಾ ಎಣ್ಣಿ ಅಮ್ಮ ಇನ್ನು ಮುಂದೆ ಈ ಹೂವ ಪತ್ರ ಯಾರು ಕೊಡಂತಳಗ
ಹ್ಮ್ ಎಣ್ಣೆ. ಹಾ ಕಾಯವ ತಗೋಯಪ್ಪ ಹೂವ ಪತ್ರಿ.
ಹಾ ಕೊಡು.
ಪರಮ ನೋಡಲಿ.
ಯವ್ವ ಏನ್ ಮಾಡಿದೆವ?
ಅದೇನೋ ಅಂತಾರಲ್ಲ ಮಂಗ್ಯನ ಕೈಯಾಗ ಹಂಗ ಮಾಡದ ನಾವು ಪೂಜೆ.
ಮಲ್ಲಿಗೆ ಕೊಟ್ರ ಯವ್ವ ಮೂಸಿ ನೋಡಿ ಕಿವ್ಯಾಗ ಇಟ್ಕೊಂದಿವ.
ಹ್ಮ್
ಏ ಪೂಜಾರಿ, ಅಲ್ಲ ಹೂವ ಪತ್ರಿ ಭಕ್ತಿ ತಗೊಂಬಂದು ಅಲ್ಲ ಕಿವ್ಯಾಗ ಯಾಕೆ ಇಟ್ಕೊಂದಿನ?
ಹಾ ಹೇಳಮ್ಮ. ಹಾ ಏನ್ ಬೇ ಅಮ್ಮ?
ಹಾ ಹಾ ಹೌದು.
ನಾ ಇಟ್ಕೊಂಡ್ರ ನಮ್ ಬಸವಣ್ಣ ಇಟ್ಕೊಂಡ ನೋಡ್ಬೇ.
ಯವ್ವ ಅವ್ ಇಟ್ಕೊಂಡ್ರ ಅವನು ಬಸವನ ದೇವ್ರು ಇಟ್ಕೊಂಡಂಗತ್.
ಹಾ ಹೌದಾ?
ಹಾ ಹಾ ಹಾ
ಆಗ್ಲಿ ಅಮ್ಮ, ಇನ್ನು ಮುಂದೆ ಅಮ್ಮ ಈ ಬತ್ತಿ ಕುಂಕುಮ ಕೊಡಂತಳಗ
ಹಾ ಯಪ್ಪ ಈ ಬತ್ತಿ ಕುಂಕುಮ ಹಿಡಿ.
ಹಾ
ಪರಮ ನೋಡಲ್ಲಿ ಪೂಜಾರಿನ.
ಯವ್ವ ಏನ್ ಮಾಡಿದ ಯವ್ವ?
ಅಮ್ಮ ಹೆಂಗ್ ಕಾಣಕತ್ ಗೊತ್ತಾ?
ಹಾ ಹಾ
ಆ ಒಲ್ಯಾಗ ಉಳ್ಳಾಡಿ ಬರ್ತೈತ್ಲೆ ಬೆಕ್ಕ ಬೂದ್ಯಾಗ ಹಂಗ್ ಕಾಣಕತ್ ನೋಡಲ್ಲಿ.
ಹಾ ಹಾ ಹೌದಲ್ಲ ಯವ್ವ. ಏ ಪೂಜಾರಿ ಏನಿದ ಹಂಗಲ್ಲ, ಬೆಕ್ಕು ಉಳ್ಳಾಡ್ದಂಗ ಒರ್ಯಾಗ ಎದ್ದು ಬಿದ್ದು ಬಂದಿತ್ತನ್ನ.
ಹಾ ಏನೇ ಅಮ್ಮ?
ಆ
ನಾ ಧರಿಸುವಂದ್ರ ನಮ್ ಬಸವನ್ ಧರಿಸ್ಕೊಂಡ ನೋಡ್ಬೇ.
ಹಾ ಹಾ ಹೌದೇನ ಯವ್ವ?
ಹಾ
ಹಾ
ಅವನ್ ಧರಿಸ್ಕೊಂಡ್ರ ಅವನು ಬಸವನ್ ಧರಿಸ್ಕೊಂಡಾಗತ್.
ಹೌದಾ?
ಹ್ಮ್
ಇರ್ಲಿ, ಇನ್ನು ಮುಂದೆ ಅಮ್ಮ ನಾವಾದ್ರೂ ತುಂಬಿದಡಿ ತಂದು ಅಮ್ಮ ಈ ನಿವೇದ್ಯವನ್ನು ಕೊಟ್ಟು ಅಮ್ಮ ಎಡಿ ಹಿಡಿ ಅಂತ ಹೇಳು.
ಹಾ ಹಾ ಪೂಜಾರಿ ಯವ್ವ, ನಾನು ಬೆಳ್ತಾನ ಎದ್ದು ನಾನು ಒಂದ್ ಎರಡು ಹೋಳಿಗೆ ಮಾಡಿದಾನೆ.
ಹಾ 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 ಅಂದ್ರ ಮೊದಲು ನೀನ್ ಎಡಿ ಕೊಡಕ್ಕೆ ಕೊಡುವ.
ನಾನು ಪೂಜಾರಿಗೆ ನಿವಾದಿ ಕೊಡ್ತೇನೆ. ಹಾ ಹಾ ಪೂಜಾರಿ ಹಿಡಿ ನಿವಾದಿ.
ಹಾ ಏನ್ ವಾದ ಯಾರ್ದು ಬೇ ಅಮ್ಮ?
ನನ್ನ ಮಗಳ ಗಂಗಾ ಅಂದ.
ಕರೆ ಹೇಳ.
ಕರೆ ಹೇಳ.
ಯಾಕ?
ಈಗ ಯಾಕೋ ಹಚ್ಚಿದ್ ಬಿಟ್ಟು
ಯಾಕೋ ಹಚ್ಚಿದ್ ಬಿಚ್ಚಿದ್ ಕಾಣಲತ್ತಿದ.
ಅವ್ವ ಹಳ್ಚಿದ್ದು ಬಿಳಿಚಿದ್ದು ಕಾಣತೈತಿ.
ಹಾ
ನಂದ ನೋಡಿಯಪ್ಪ.
ಏನ್ ಹಚ್ಚಿದ್ ನಮ್ಮ ದೇವ್ರು ನಡೆಯಂಗಿಲ್ಲ.
ಏ ಹಚ್ಚಿದ್ ಬಿಚ್ಚಿದ್ ನಮ್ ದೇವ್ರು ನಡೆಯಂಗಿಲ್ಲ ಬೇ ಅಮ್ಮ.
ಹಾ ನಡಿದುಲ್ಲ.
ಹಾ ನಮ್ ಬಸವಣ್ಣ ಭಾಳ ಕೆಟ್ಟದಾನ.
ಆ ಹಂಗಲ್ಲ ಯಪ್ಪ, ಭಕ್ತಿದಿಂದ ನಾವು ಬಸವನ ದೇವ್ರಿಗೆ ಬಂದು ನಾವು ಏನೋ ಕೊಡ್ಬೇಕತ್ತ ಒಂದು ತುಂಬಿದ ಅಡಿ ಕೊಟ್ಟದೆಯಪ್ಪ.
ಹಾ ಹಾ ಹಾ
ಹಂಗೇನು ಮಾಡಬೇಡ, ತಗೋ ತಿನ್ನಂತೀನಿ, ನಾ ಕೊಡಂತಾನೆ.
ಎಲ್ಲ ಅಂದೇವು.
ಯಮ್ಮ ತಗೋತೇವನ್ ಮಂದ್ಯಾಗ ಚೆಲ್ಲು.
ಹಾ ಅವ್ವವ್ವ ಏನು ಯಪ್ಪ ಹಂಗೆ ಮಾಡಬಾರ್ದಪ್ಪ ಯಪ್ಪ.
ಹಾ
ಅದನ್ನ ನಮ್ಮ ಮುದುಕ ಕೊಟ್ರ ಮೂರು ಮಾತು ಕಡಿತಾನ.
ಅದನ್ನ ನಮ್ಮ ಮುದುಕ ನಮ್ಮ ಮುದುಕ ಕೊಟ್ರ ಮೂರು ದಿವಸ ಬದುಕತಾನ ತಾಯಪ್ಪ.
ಹಾ ಹೌದು. ಹಾ ತಗೋ.
ಯವ್ವ ನಾನು ನಿವಾದ ಏರ್ಲಿಲ್ಲ ಯವ್.
ಹಾ ಹೌದಾ?
ಹ್ಮ್
ಹಿಡಿವ, ಈ ನೀವು ಇದು ಕೊಟ್ವಾ.
ಆ ಹಿಡಿ ಪೂಜಾರಿ, ನಿವಾದ ಹಿಡಿ.
ಈ ನಿವಾದ ಯಾರು?
ಈ ನಿವಾದ ಯಾರ್ದೇ ಅಮ್ಮ?
ನಂದಲ್ಲ
ಕರೆ ಹೇಳ.
ಕರೆ ಹೇಳ.
ಯಾಕ?
ಬೇರೆ
ಇದೇನೋ ಬೇರೆ ಕಾಣತತ್ತೆ, ಗಮ್ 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 ನರಾದತ್ತೆ.
ಹಾ ನಾರಾತಾವ ಅದಕ್ಕ ಬಾಕಿ ಸುದ್ದಿ ಅಂಬಲ್.
ಹಾ
ನನ್ನ ಮಗಳ ಗಂಗಂದ.
ಹ್ಞೂ ಏನ್ ಗಂಗಾನ ಹೋಳಿಗೋ, ಏನ್ ಗಂಗಾನ ಹೋಳಿಗೋ.
ಓಹೋ ಬಾಯಿ ಮುಚ್ಚು ಬಾಯಿ ಮುಚ್ಚು. ಅವ್ವ
ಒಮ್ಗೆ ಡರ್ಕಿನ ಹೊಡೋದ್ ನೋಡಲ್ಲಿ.
ಹೊಡೆದು ಬಿಟ್ಟು ನೋಡಿವ.
ಅಲ್ಲ ಅಮ್ಮ, ಇವೇನ ಎಂದ ಹೋಳಿಗೆ ಹುಗ್ಗಿ ಶಾನಿಗೆ ಕಂಟದಾನಲ್ಲ ಆಮೇಲೆ ಆ ದೇವ್ರಿಗೆ ನಾವು ಎಡಿ ಕೊಟ್ರ ಬಸವನ ಕಡೆ ಮಾರಿ ಮಾಡಿದ, ಮಂದಿ ಕಡೆ ಡುಬ್ಬ ಮಾಡಿದ, ಏನ್ ಹೋಳಿಗೆ ಏನ್ ಶಾಂಡಿಗೆ ಅಂತ ಹೇಳಿ ನೋಡ, ತಿಂದು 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 ಹೆಂಗ ಆಗ್ಯಾನ ನೋಡು.
ಆ ಆ ಯಾಂಬಲೇವ. ಹಾ ಹಾ ಏನ್ ಹಾ ಹಾ ಏ ಪೂಜಾರಿ, ಬೆಳ್ಳ ಬೆಳ್ತಾನ ಎದ್ದು ನಾವು ಕರೆದು ಮುರಿದು ಮಾಡಿಕೊಂಡ ಹುಗ್ಗಿ ಹೋಳಿಗೆ ಮಾಡಿಕೊಂಡ ಬಸವನ ದೇವ್ರ ನಿವಾದಿ ತಗೊಂಬಂದು ನನ್ನ ಮಗನ.
ಹಾ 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 ಹಾ
ಹಾಗಲ್ಲ, ಏನು ಹೋಳಿಗೆ ಏನು ಹುಗ್ಗಿ ಏನು ಕರ್ಚಿಕಾಯಿ ಏನು ಕಡಬ ಓ ಬತ್ತ ಜಡದ ಅದಕ್ಕೆ ಈ ನಮೂನಿ ಹೊಟ್ಟೆ ಬಂದೈತಿ ಅದು.
ಏನೇ ಅಮ್ಮ, ನಾ ಊಟ ಮಾಡಿದ್ರ ನಮ್ ಬಸವನ ಊಟ ಮಾಡಿದ ನೋಡಮ್ಮ.
ಹಾ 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 ಯವ್ವ ಆ ಊಟ ಮಾಡೋಣ ಬಸವನ ದೇವ್ರ ಊಟ ಮಾಡಿದಂಗ.
ಹಾ ಹೌದಲ್ಲ?
ಹೌದೇವ.
ಆಗ್ಲಿಮ್ಮ, ನಾವು ತಂದ ಸಾಹಿತ್ಯ ಎಲ್ಲ ಬಸವನ್ಗೆ ಮುಟ್ಟಿದಂಗಾತ.
ಹಾ ಹೌದೇವ
ಇನ್ನು ಮುಂದೆ ಕರ್ಪೂರ ಹಚ್ಚಿ ಕಾಯದ್ರ ಒಡ್ಸಂತಳಗು.
ತಾಯವ್ವ. ಯವ್ವ
ಹಾ ಅಮ್ಮ, ನಾವಾದ್ರೂ ಜಾತ್ರೊಳಗ ಹೋಗಿ ಅಮ್ಮ ಬಳಿ ಉಟ್ಕೊಂಡ ಅಮ್ಮ ಪಳಾರ್ ತಗೊಂಡ್ ಬರೋಣ ಅಮ್ಮ.
ನೋಡ್ಯವ್ವ. ಹಾ ಹೋಗಿ ಹೌದೇವ ಬರೋಣವ.
ಹೋಗಿ ಬರ್ ನಡಿಯವ್ವ, ಸ್ವಲ್ಪ ಹೊತ್ತು ಹೋಗೋಣ.
ಯವ ಗುಡಿ ಭಾಳ ವಿಶ್ರಾಂತಿ ಕಾಣತೈತಿ. ಯವ್ವ ಹೋಗು ನಡಿ.
ಗೆಳೆಯ ಅದೇನೋ ಚಂದವಾಗಿ ಹೊಡೆದಳು.
ನಡಿ ನಡಿಯೋ ಗೆಳೆಯ ಬಾಳಣ್ಣ, ನಡಿ ನಡಿಯೋ ಗೆಳೆಯ ಬಾಳಣ್ಣ, ಮರಳಿ ಬಸವಣ್ಣ ಮಾಡ್ಯಾರೋ ಜಾತ್ರೆ ಮಾಡ್ಯಾರೋ ಜಾತ್ರೆ, ಕೂಡಿಕೊಂಡ ಬಂಡಿ ಕೊಲ್ಲಾರ ಕುಡಿತವ ಜಾನ. ನಡಿ ನಡಿಯೋ ಗೆಳೆಯ ನಡಿ ನಡಿಯೋ ಗೆಳೆಯ ಬಾಳಣ್ಣ ಮರಡಿ ಬಸವಣ್ಣ ಮಾಡ್ಯಾರ ಜಾತರೆ ಮಾಡ್ಯಾರ ಜಾತರೆ ಹುಡಿಕೊಂಡ ಬಂಡಿ ಕೊಲ್ಲಾರಿ ಕುಡಿದು ಭವ ಜಾನ.
ನಡಿಯೋ ಗೆಳೆಯ ಬಾಳಣ್ಣ ಮರಡಿ ಬಸವಣ್ಣ ಮಾಡ್ಯಾರು ಜಾತರೆ ಮಾಡ್ಯಾರು ಜಾತರೆ ಹುಡಿಕೊಂಡ ಬಂಡಿ ಕೊಲ್ಲಾರಿ ಎಳೆವ ತವ ತೇರ.
ನಡಿ ನಡಿಯೋ ಗೆಳೆಯ ಬಾಳಣ್ಣ ನಡಿ ನಡಿಯೋ ಗೆಳೆಯ ಬಾಳಣ್ಣ ಮರಡಿ ಬಸವಣ್ಣ ಮಾಡ್ಯಾರ ಜಾತರೆ ಮಾಡ್ಯಾರ ಜಾತರೆ ಹುಡಿಕೊಂಡ ಬಂಡಿ ಕೊಲ್ಲಾರಿ ಕುಡಿದು ಭವ ಜಾನ.
ಮೇಲ ಅಂಗಡಿ ಗೂಡರ ತೊಟ್ಟಿಲ ಕುಂದ್ರುವ ಜಕಮಾಲ ಕುಂದ್ರುವ ಜಕಮಾಲ ನೋಡ್ ಗೆಳೆಯ ಜಾತ್ರಿ ಸಡಗರ ಎಳವ ತವ ತೇರ.
ಸಾಲ್ ಮೇಲ ಅಂಗಡಿ ಗೋಡಾರ ಸಾಲ್ ಮೇಲ ಅಂಗಡಿ ಗೋಡಾರ ಕುಡಿಯ ಹೋಟೆಲ ಕುಂಡ್ರುವ ಚಕಮಾಲ ಕುಂಡ್ರುವ ಚಕಮಾಲ ಏನ್ ಗೆಳೆಯ ಜಾತ್ರಿ ಸಡಗರ ಎಳುವ ತವ ತೇರ.
ಮೇಲ ಅಂಗಡಿ ಗೂಡರ ಸಾಲ್ ಮೇಲ ಅಂಗಡಿ ಗೂಡರ ತಗುವ ತೊಟ್ಟಿಲ ಕುಂದ್ರುವ ಜಕಮಾಲ ಕುಂದ್ರುವ ಜಕಮಾಲ ನೋಡ್ ಗೆಳೆಯ ಜಾತ್ರಿ ಸಡಗರ ಎಳವ ತವ ತೇರ.
ಸಾಲ್ ಮೇಲ ಅಂಗಡಿ ಗೋಡಾರ ಸಾಲ್ ಮೇಲ ಅಂಗಡಿ ಗೋಡಾರ ಕುಂಡ್ರುವ ತೋಟೆಲ ಕುಂಡ್ರುವ ಚಕಮಾಲ ಕುಂಡ್ರುವ ಚಕಮಾಲ ಏನ್ ಗೆಳೆಯ ಜಾತ್ರಿ ಸಡಗರ ಎಳುವ ತವ ತೇರ.
ಒತ್ತ ಹೋಗದ ಗೆಳೆಯನ ಮಗ ಹೋಗುವ ಮನೆಯಾಗ ಬಂದಿತ್ತು ಬ್ಯಾಸರ ಬಂದಿತ್ತು ಬ್ಯಾಸರ ನೋಡ್ ಗಂಡ ಬಂಡಿ ಕಲ್ಲಾರ ಹಾಕಿದಂದ ಕಾರ.
ಹೊತ್ತ ಹೋಗೋದು ಗೆಳೆಯನ ಮಗ ಹೊತ್ತ ಹೋಗೋದು ಗೆಳೆಯನ ಮಗ ಕುಂತ ಮನಿಯಾಗ ಬಂದಿತ್ತು ಬ್ಯಾಸರ ಬಂದಿತ್ತ ಬ್ಯಾಸರ ಕೈ ಕಪ್ರ ಹಚ್ಚಿ ದುಂದಕಾರ ಕೈದ ತೇರ.
ಹೊತ್ತ ಹೋಗದ ಗೆಳೆಯನ ಮಗ ಕುಂತ ಮಣಿಯಾಗ ಬಂದಿತ್ತು ಬ್ಯಾಸರ ಬಂದಿತ್ತು ಬ್ಯಾಸರ ನೋಡ್ಕೊಂಡ ಬಂಡಿ ಕೊಲ್ಲಾರ ಹಾಕಿದೊಂದ ಕಾರ.
ಹೊತ್ತ ಹೋಗೋದು ಗೆಳೆಯನ ಮಗ ಹೊತ್ತ ಹೋಗೋದು ಗೆಳೆಯನ ಮಗ ಕುಂತ ಮನಿಯಾಗ ಬ್ಯಾಸರ ಬಂದಿತ್ತು ಬ್ಯಾಸರ ವರ್ಷಿಕೊಂಡ ಬರುನು ಕಾಯಿ ಕಪ್ರ ಹಚ್ಚಿ ದುಂದಕಾರ.
ಗೆಳೆಯ ಬಾಳಣ್ಣ ನಡಿ ನಡಿಯ ಗೆಳೆಯ ಬಾಳಣ್ಣ ಬಸವಣ್ಣ ಮಾಡ್ಯಾರೋ ಜಾತರಿ ಮಾಡ್ಯಾರೋ ಜಾತರಿ. ಕೂಡಿಕೊಂಡ ಬಂಡಿ ಕೊಲ್ಲಾರ ಕುಡಿತ ಭವ ಜಾಣ.
ನಡಿ ನಡಿಯೋ ಗೆಳೆಯ ಬಾಳಣ್ಣ, ನಡಿ ನಡಿಯೋ ಗೆಳೆಯ ಬಾಳಣ್ಣ, ಅಣ್ಣ ಮಾಡ್ಯಾರ ಜಾತರೆ ಮಾಡ್ಯಾರ ಜಾತರೆ. ಏನ್ ಗೆಳೆಯ ಜಾತ್ರಿ ಸಡಗರ ಎಳುವ ತವ ತೇರ.
ಏನು ಗೆಳೆಯ ಬಾಣ, ನಾಳೆ ತಿಳಿಬತ್ತೇನು.
ಹಾ. ಏನು ಸಂಗಣ್ಣ, ನೀ ಹೇಳ್ತಿದ್ದ ಗೆಳೆಯ, ಅದೇನು ಚಂದವಾಗಿ ಹೊಡೆದಳು.
ಹಾ, ಏನು ಗೆಳೆಯ ಬಾಣ, ಏನ್ ಜಾತ್ರೆ ಏನ್ ಜಾತ್ರೆ?
ಹಾ. ಏನು ಗೆಳೆಯ ಸಂಗಣ್ಣ, ಏನು ಜನನೋ ಏನು ಜನನೋ ಇದು.
ಹಾ, ಏನು ಗೆಳೆಯ ಬಾಣ, ಏನ್ ಗುಡಾರು ಏನ್ ಗುಡಾರು?
ಹಾ. ಏನು ಗೆಳೆಯ ಸಂಗಣ್ಣ, ಏನು ಗೂಟು ಏನು ಗೂಟು.
ಹಾ, ಏನು ಗೆಳೆಯ ಬಾಣ, ಜಾತ್ರೆಯಲ್ಲಿ ಗೂಟರು ಉಂಟೇನು?
ಹಾ. ಏನು ಸಂಗಣ್ಣ, ಆ ಗುಡಾರ್ ತೆಗೆದು ನೋಡು ಗೆಳೆಯ, ಗೂಟ್ ಇರ್ತಾವಲ್ಲ ನೋಡು.
ಹಾ, ಏನು ಗೆಳೆಯ ಬಾಣ, ಈಗ ಬಂದ ನೀ ಭಾಷಣ ಗೆಳೆಯ ನೀನ ತೆಗೆದು ನೋಡುವಂತ ನಾವು.
ಹಾ. ಹಾ. ಹಾ.
ಏನು ಗೆಳೆಯ,
ಹಾ.
ನಾ ಬಂದ ಬಾಳೆ ಆತು.
ಹಾ.
ಇನ್ನು ಮೇಲೆ ಬಸವನ ದೇವರಿಗೆ ಕಾಯಿ ಕಪುರ ಮಾಡ್ಕೊಂಡು ಗೆಳೆಯ ಹೋಗು ನಡಿ ಅಂತ ನಾವು.
ಹಾ. ಗೆಳೆಯ ಅಟ್ಟ ಮಣ್ಣು ನಡಿ ಗೆಳೆಯ.
ಗೆಳೆಯ ಹೋಗು ನಡಿ. ಏಟುಕ್ಕೆ ಏಟುಕ್ಕೆ
ಏನೇ ಪರಮ, ಅಮ್ಮ ಇನ್ನು ಮುಂದೆ ಕರ್ಪೂರನ ಹಚ್ಚಿ ಅಮ್ಮ ಕಾಯದ್ರ ಓಡಿಸ್ಕೊಂಡ್ ಬರುವಂತಳಗ.
ಹಾ. ಹೌದಿವ. ತಾಯವ.
ಏನೋ ಪೂಜಾರಿ,
ಪೂಜಾರಿ ಪೂಜಾರಿ
ಏನು ಗೆಳೆಯ ಬಾಣ,
ಹಾ.
ಕರ್ಪೂರ ಹಚ್ಚಿ ಕಾಯಿ ಹೊಡ್ಕೊಂಡು ನಮ್ಮ.
ಗೆಳೆಯ ಕಾಯಿ ಹೊಡ್ಸ್ಕೊಂಡ್ ಬರುವಂತ ನಾವು.
ಗೆಳೆಯ ಅಡ್ಡ ಮಾಡ್ತೀನಿ ನೋಡು. ಏನೋ ಪೂಜಾರಿ,
ಏಪ ನಮ್ಮ.
ಹಾ,
ನಮ್ಮ ಕಾಯಿ ಹೊಡೆದು ಕೊಡು.
ಏ ತಮ್ಮ, ಜರ ಹೆಣ್ಮಕ್ಳು ಬಂದಾರ ತಡಿಲ್ಲ.
ಏ ಹೆಣ್ಣು ಮಕ್ಕಳು ಮಾತ್ರ ನೋಡ್ಬಾರ್ದು, ನಾವು ಅವಸರತೆ ಹೊಂಟು ದೌಡ್ ಹೊಡೆದು ಕೊಡು.
ಪೂಜಾರಿ
ತಂಗಿ ಕಾಯ್ಕೊಂಡು
ತಗೋಯಪ್ಪ.
ಹಾ.
ಹರ ಹರ ಪಟ್ ಹರ ಹರ ಪಟ್ ತಗೋಬೇಕು.
ಯವ್ವ ಕಾಯಿ ಹೊಡ್ಸ್ಕೊಂಡ್ ಬಂದು ನನ್ನ ಮಗಳ.
ಹಾ, ಏನೇ ಪರಮ, ಅಮ್ಮ ಕಾಯಿ ಬಂದ ಹೆಂಗ ಒಡ್ದಾವ್ ಕೇಳ.
ಹಾ. ಏ ಪೂಜಾರಿ, ನಮ್ಮ ಕಾಯಿ ಬಂದ್ ಹೆಂಗ್ ಹೊಡೆದು?
ಆಯ್ತು.
ಪೂಜಾರಿ, ನಮ್ಮ ಕಾಯಿ ಬಂದು ಹೆಂಗ್ ಹೊಡ್ದು?
ಹಾ, ನಿಮ್ ಕಾಯಿ ತೊಟ್ಟಲೆ ಹೊಡೋದ್ ನೋಡ್ಬೆ.
ಯವ್ವ, ನಮ್ಮ ಕಾಯಿ ಬಂದು ತೊಟ್ಲಗ ಬಿಡ್ತೀವ.
ಹಾ, ಹೌದೇನ ಅಮ್ಮ?
ಹೌದ.
ಬಹಳ ಚಲೋ ಆತಲ್ಲ.
ಹಾ ಹಾ ಹೌದು.
ನಾವು ಬಂದಿದ್ದು ಮಕ್ಕಳ ಬೇಡಕ ಕಾಯಿ ಹೊಡೆದು ತೊಟ್ಲಕಾಯ ಭಾಳ ಚಲೋ ಆತವ.
ಹೌದವ್ವ. ಹಾ ಹಾ ಪೂಜಾರಿ,
ಬಟ್ಲ ಎಲ್ಲ ಇಸ್ಕೊಂಬರುವಂತಳಗ.
ಹಾ
ಆ ಬಟ್ಲ ಕೊಡ್ಲಯಪ್ಪ.
ತಗೋಬೇ ಅಮ್ಮ.
ಯವ್ವ ತಗೊಂಡ್ ಬನ್ನಿ ಯವ್ವ.
ಏನಿ ಪರಮ್ಮ, ನಾವು ಕಾಯಿ ಎಷ್ಟು ಕೊಟ್ಟಿದ್ದು, ಮತ್ತ ಬಟ್ಲ ಎಟ್ಟು ಬರ್ಬೇಕು, ಮತ್ತ ಮೂರದಲ್ಲ ಇದ್ರೊಳಗ.
ಹಾ ಯವ್ವ ಯಾರು ಕೊಟ್ಟಿದ್ದು? ನಾಲ್ಕು ಬರ್ಬೇಕಲ್ಲ ಯವ್ವ. ಏ ಪೂಜಾರಿ, ನಾವು ಕಾಯಿ ಎಷ್ಟು ಕೊಟ್ಟಿದ್ದು?
ಹಾ, ಎರಡ ನಾಕ.
ಮತ್ತೆ ಬಾಟ್ಲ್ ಎಷ್ಟು ಬರ್ಬೇಕ? ಮತ್ತೆ ಮೂರೇ ಯಾಕೆ ಕೊಟ್ಟೆ ಯಪ್ಪ?
ಏನ್ ಬೇ ಅಮ್ಮ, ವಾರ ಕಚ್ಚಿ ಬಂದ್ರ ಬಂಡಿಗಟ್ಟೆ ಹೊಡಿತಾನ, ಅಡವಾರದಾಗ ಬಂದ್ರ ಒಂದ್ ತಳಬಾಟ್ಲ ತಗೋತ, ಇಲ್ಲಿಗೆ ದುಡ್ಡು ತಗೋತ ನೋಡ್ಬೇ.
ಹಾ ಹೌದು. ಹಾ ಹಾ ಏ ಯವ್ವ, ವಾರ ಕಚ್ಚಿ ಬಂದ್ರ ಒಂದು ಗಾಡಿ ಹೊಡೆದು ಕೊಡ್ತಾನಂತ, ಅಡವಾರ ಹಚ್ಕ ಬಂದ್ರ ಒಂದು ಬಟ್ಲಾರ್ ತಗೋತಾನಂತ, ಇದ್ರ ಒಂದು ದುಡ್ಡು ತಗೋತಾನಂತೇವ.
ಹಾ, ಹೌದಾ? ಹಾ ಹಾ, ಹೌದೇನಾ ಅಮ್ಮ?
ಹೌದಿವ.
ಹಾಗಾದ್ರೆ ನಿನ್ನ ಕಡೆ ಇರುವಂತ ದುಡ್ಡನ್ನು ಕೊಟ್ಟು ಅಮ್ಮ ಬಟ್ಲ ಆದ್ರೂ ಇಸ್ಕೊಂಡ್ ಬರುವಂತಳಗ.
ಹಾ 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 ಇವ ದುಡ್ಡು ಕೊಡ್ಬೇಕಲ್ಲ.
ಹಾ
ಆಯ್ತು ಕಪ್ಪಿ, ಆ ಮುಂದೆ ಕೊಟ್ಟಿದ್ದ. ಹಾ ಪೂಜಾರಿ, ಹಿಡಿ ದುಡ್ಡು.
ಹಾ ಹಾ, ಏನ್ ಬೇ ಅಮ್ಮ, ಈ ದುಡ್ಡಾರ ಯಾರ್ದು?
ಅಯ್ಯಪ್ಪ, ನನ್ನ ಮಗಳ ಗಂಗಂದ.
ಅಲ್ಲ ಅಲ್ಲ, ಇಲ್ಲ ಎಲ್ಲ ನೆಗ್ಗಿ ಹೋಗೈತಿ ದುಡ್ಡ.
ಓ ನೆಗ್ಗಿ ಹೋಗೈತೆ.
ಹಾ, ಹಳೇದಾಗೈತಿ ಅದು.
ಈಗೇನ್ ಈಗೇನಾತ ತಗೋ ಬಟ್ಲಾತ ನಮ್ಮದ.
ಸೌ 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 ಸೌದತ್ತಿ ಫೂಲ್ ಆಗೈತಿ ಬೇ ಇದು ದುಡ್ಡು. ಏನ್ ಏನ್ ಬೇಡ, ಈ ದುಡ್ಡ ನಮ್ಗೆ ದುಡ್ಡು ನಡೆಯಂಗಿಲ್ಲ ದೇವ್ರು.
ಹಾ, ಸೌದೈತಿ ಪೂಲಾಗೈತಿ. ಯವ್ವ, ನಾನು ದುಡ್ಡು ನಡ್ಲಿಲ್ಲ ಯವ್ವ.
ಹಾ, ಹೌದಾ?
ಹಾ ತಾ ಪೂಜಾರಿ
ಹಿಡಿವಾ ಇಸ್ಕೊಂಬ.
ಹಾ,
ಹಿಡಿಯಪ್ಪ.
ಏನೇ ಅಮ್ಮ, ಈ ದುಡ್ಡಾರ ಯಾರ್ದು?
ಅದು ನಂದಲ್ಲ.
ಏನೇನೋ ಹೊಸದೈತಿ ಬೇ, ಟಾಳ್ ಟಾಳ ಕಾಣತೈತಿ.
ಹಾ, ನಾನು ಅದು ನನ್ನ ಮಗಳ ಗಂಗಂದ.
ಏನ್ ಗಂಗಾನ್ ದುಡ್ಡು, ಏನ್ ಗಂಗಾನ್ ದುಡ್ಡು, ಪಾಣಿ ಚಾಪ ಆಗೈತಿ.
ಅವ್ವ ಬಾಯಕ್ಕೆ ಸದ್ದಿಲ್ಲ. ತಾ ನಮ್ಮ ಬಟ್ಲ
ಏನು ಗೆಳೆಯ ಬಾಣ, ಕಾಯಿ ಹೊಡ್ಸ್ಕೊಂಡ್ ಬರುವಂತ ನಾವು.
ಕೊಡಪ್ಪ, ನಮ್ಮ ಬಟ್ಲ.
ಗೆಳೆಯ ಅಡ್ಡ ಮಾಡ್ತೀವಿ ನಾವು. ಹೇಳು ಪೂಜಾರಿ, ನಮ್ಮ ಕಾಯಿ ಹೊಡೆದು ಕೊಡು.
ಹಾ ಹಾ, ಹರ ಹರ ಪಟ್ ಹರ ಹರ ಪಟ್ ತಗೋತಮ್ಮ.
ಏನೋ ಹೇಳ ಸಂಗಣ್ಣ, ಕಾಯಿ ಹೊಡ್ಸ್ಕೊಂಡ್ ಬಂದಿ ನೋಡು.
ಏನು ಗೆಳೆಯ ಬಾಣ,
ಹಾ
ಗೆಳೆಯ ಬಾಣ, ನಮ್ಮ ಕಾಯಿ ಬಂದು ಹೆಂಗ್ ಹೊಡ್ದ ಗೆಳೆಯ ಪೂಜೆನ ಕೇಳ್ಕೊಂಡ್ ಬರುವಂತ ನಾವು.
ಕೇಳಿ ಬರ್ತಲ್ಲ ಗೆಳೆಯ.
ಹಾ ಹೋಯ್.
ಹೇಳು ಪೂಜಾರಿ, ನಮ್ಮ ಕಾಯಿ ಬಂದು ಹೆಂಗ್ ಹೊಡೆದವ?
ಹಾ ಹೇಳ್ಪ ತಮ್ಮ. ಏನೋ ತಮ್ಮ, ನಿಮ್ ನಿಮ್ ಕಾಯಿ ಮಾತ್ರ ಕಣ್ಣ ಕೊಡೋದು ನೋಡ್ತಮ್ಮ.
ಹಾ ಏನು ಹೇಳ ಸಂಗಣ್ಣ, ನಮ್ಮ ಕಾಯಿ ಬಂದು ಕಣ್ಣಾಗ ಹೊಡೋದು ನೋಡು ಗೆಳೆಯ.
ಹಾ ಏನು ಗೆಳೆಯ ಬಾಣ, ನಮ್ಮ ಕಾಯಿ ಕಣ್ಣಾಗ ಹೊಡೆದ್ರ ಏನು ಚಲೋ ಏನು ಕೆಟ್ಟ ಕೇಳ್ಕೊಂಡ್ ಬರುವಂತ ನಾವು, ಹೋಗಿ ಬರುವಂತ ನಾವು.
ಹಾ ಹಾ ಗೆಳೆಯ ಕೇಳ್ಕೊಂಡ್ ಬರ್ತಲ್ಲ. ಏನೋ ಪೂಜಾರಿ,
ಹಾ ಹೇಳ್ತಮ್ಮ.
ಹಾ
ನಮ್ಮ ಕಾಯಿ ಬಂದು ಕಣ್ಣಾಗ ಹೊಡ್ರ ನಮಗೇನು ಚಲೋ ಏನು ಕೆಟ್ಟ ಅದು ಏನು ಹೇಳ?
ಹಾ, ಏನೋ ತಮ್ಮ ಕೊಡ್ರಿ, ಈಗ ಮೂರ್ ತಿಂಗಳು ಮಾತ್ರ ಚಲೋ ಐತಿ, ಮುಂದೆ ಮೂರ್ ತಿಂಗಳು ಮಾತ್ರ ತ್ರಾಸ ಆಯ್ತು, ಭಾಳ ಭಾಳ ಕಷ್ಟ ಆಯ್ತು ನೋಡಪ್ಪ.
ಹಾ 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 ಏನು ಸಂಗಣ್ಣ, ನಮ್ಮ ಕಾಯಿ ಬಂದು ಕಣ್ಣಾಗ ಹೊಡೆದತ್ತ.
ಹಾ ಹಾ
ಈಗ ಮೂರ್ ತಿಂಗಳು ಮಾತ್ರ ಭಾಳ ಚಲೋ ಐತತ್ ನಮಗ.
ಹಾ
ಇನ್ನು ಮುಂದೆ ಆರು ತಿಂಗಳು ಭಾಳ ಕೆಟ್ಟ ಐತತ್ ಹೋಗಿಳ.
ಏನು ಗೆಳೆಯ ಬಾಣ, ಹಾಗಾದ್ರ
ಹಾ
ಗೆಳೆಯ ನಿನ್ನ ಕೈಯಾಗ ಕಾಸು ಏಸ್ ಕೊಟ್ಟಿದ್ನಿ?
ಗೆಳೆಯ ಎರಡು ಕೊಟ್ಟಿದ್ದೆ.
ಹೊಳ ಕೇಸ್ ಆಗ್ಬೇಕು.
ಗೆಳೆಯ ನಾಲ್ಕು ಆಗ್ಬೇಕು.
ಮೂರೇ ಕೊಟ್ಟ ನೋ ಗೆಳೆಯ.
ಗೆಳೆಯ ಕೇಳಿ ಬರ್ತೀನಲ್ಲ.
ಗೆಳೆಯ ಕೇಳಿ ಬರುವಂತ ನಾವು.
ಏನೋ ಪೂಜಾರಿ, ನಿನ್ನ ಕೈಯಾಗ ಕಾಯಸ್ ಕೊಟ್ಟಿದ್ನು, ಒಳ ಕೇಸ್ ಆಗ್ಬೇಕು.
ಹಾ ಹೇಳ್ತಮ್ಮ. ಯಾರು ಕೊಟ್ಟಿದ್ಪ? ನಾಕ.
ಮತ್ ಮೂರ ಕೊಟ್ಟುಪ್ಪ.
ಏ ತಮ್ಮ, ಅಡವಾರ್ದಾಗ ಬಂದ್ರ ಬಂಡ್ ಗಂಟ್ಲೆ ಹೊಡಿತಾನ, ವಾರ ಕಚ್ ಬಂದ್ರ ಒಂದ್ ತಳಬಡ್ಲ ತಗೋತಾನ, ಇದ್ರಕ್ ಒಂದ್ ದುಡ್ಡು ತಗೋತ ನೋಡಪ್ಪ ತಮ್ಮ.
ಹಾ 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 ಏನೋ ಸಂಗನ, ಆ ಪೂಜಾರಿ ಇದ್ದಂತ ಅವ ಅಡವಾರದಾಗ ಬಂದ್ರ ಒಂದು ಬಂಡಿ ಗಂಟ್ಲೆ ಹೊಡೆದು ಕೊಡ್ದಂತ, ವಾರ ಕಚ್ಚಿ ಬಂದ್ರ ಒಂದ್ ತಳಬಾಡ್ಲಾರ ತಗೋತಾನ, ಒಂದ್ ದುಡ್ಡು ತಗೋತಾರ ನೋಡ.
ಹಾ ಏನಂದ? ಹಾ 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 ಏನು ಗೆಳೆಯ ಬಾಳಣ್ಣ, ಹೊಲಕ್ ಬರ್ತಾನೋ ಹೊರಗೆ ಕಣಿಕೆ ಒಯ್ತಾನೋ, ಕಣಕ್ ಬರ್ತಾನೋ ಕಾಳು ಒಯ್ತಾನೋ, ಮನಿಗ್ ಬರ್ತಾನೋ ಕಜ್ಜಾ ಒಯ್ತಾನೋ, ಹಿಂಗ್ಯಾಕ ದುಡ್ಡ ಗೆಳೆಯ ಕೇಳ್ಕೊಂಡ್ ಬರುವಂತ ನಾವು.
ಕೇಳಿ ಕೇಳಿ ಬರ್ತಾನಲ್ಲ.
ಗೆಳೆಯ ಹೋಗುವಂತ ನಾವು.
ಏನೋ ಪೂಜಾರಿ, ಹೊಲಕ್ ಬರ್ತಿ ಒಂದ್ ಹೊರಿ ಕಣಿಕೆ ಹೋಯ್ತಿ, ಕಣಕ್ ಬರ್ತಿ ಕಾಳು ಹೋಯ್ತಿ, ಮನೆಗ್ ಬರ್ತಿ ಒಂದಿಟ್ಟು ಕಜ್ಜ ಹೋಯ್ತಿ, ನಿನಗ್ಯಾಕ್ಲೆ ದುಡ್ಡು ಕಿಸ್ಬಾಯ?
ಹಾ ಹೇಳ್ತಮ್ಮ. ಹಾ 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 ಏನೋ ಕಿಸ್ಬಾಯ, ಹೊಲ್ದಂದ್ ಹೊಲಕ್ಕಾತ, ಮನ್ಯಾಂದ್ ಮನಿಗಾತ, ಗುಡ್ಯಾಂದ ಗುಡ್ಯಾ ಗುಡ್ಯಾಂದ ಹಕ್ಸರಿ ಪೂಜೆ ಮಾಡ್ತಂದ್ರ ಒಂದ್ ದುಡ್ಡು ಕೊಡ್ಬೇಕಿಲ್ಲ, ತಳಬಟ್ಲ ಕೊಡ್ಬೇಕು ತಮ್ಮ.
ಹಾ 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 ಏನ ಸಂಗಣ್ಣ, ಹೊಲ್ದಂದ್ ಹೊಲಕ್ ಆತತ್ತ, ಮನ್ಯಾಂದ್ ಮನಿಗೆ ಆತತ್ತ, ಕಣ್ಣಂದ್ ಕಣಕ್ ಆತತ್ತ, ಹಾಕ್ ಸರಿ ಗುಡಿಯಾಗ ಪೂಜೆ ಮಾಡ್ತಾರ ಅಂದ್ರ ಒಂದ್ ದುಡ್ಡು ತಗೋತಾನ, ಒಂದ್ ತಳಬಾಟ್ ತಗೋತಾನ ನೋಡಿ.
ಹಾ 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 ಗೆಳೆಯ ಹಿಂಗಾದ್ರ ಈ ದುಡ್ಡು ಕೊಟ್ಟು ನಾವು ಬದಲಾಯಿಸ್ಕೊಂಡ್ ಬರುವಂತ ನಾವು.
ಹಾ ಗೆಳೆಯ ಅರ್ಥ ಮಾಡ್ತಾನಲ್ಲ.
ಗೆಳೆಯ ಹೋಗುವಂತ ನಾವು.
ಗೆಳೆಯ ಪೂಜಾರಿ, ಈ ದುಡ್ಡು ತಗೋ, ನಮ್ ತಳಬಾಟ್ಲ ಕೊಡ.
ಹಾ ಹಾ ತಗೊಳ್ಳೋ ಅಂತಾರ ಅವ್ರಿ.
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ಆ ಬಸವಣ್ಣದವರ ಸೇವಾ ಆದ್ರೂ ಮಾಡ್ಬೇಕಲ್ಲ.